ಮಂಡ್ಯ ನಗರದಲ್ಲಿ 7, 16, 17 ಹಾಗೂ 18ನೇ ವಾರ್ಡ್ನಲ್ಲಿ 1 ಕೋಟಿ ರೂ ವೆಚ್ಚದ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಶಾಸಕ ರವಿಕುಮಾರ್ ಗೌಡ ಗಣಿಗ ಭೂಮಿ ಪೂಜೆ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ಮಂಡ್ಯ ನಗರದಲ್ಲಿರುವ ಎಲ್ಲ ರಸ್ತೆಗಳಿಗೂ ಡಾಂಬರೀಕರಣ ಮಾಡಬೇಕೆಂಬುದು ನಮ್ಮ ಸರ್ಕಾರದ ಉದ್ದೇಶವಾಗಿದೆ. ಶೀಘ್ರದಲ್ಲೇ ಕಾಮಗಾರಿಗಳು ಪೂರ್ಣಗೊಳ್ಳಲಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ನಗರಸಭಾಧ್ಯಕ್ಷ ಎಂವಿ ನಾಗೇಶ್, ಮಾಜಿ ಅಧ್ಯಕ್ಷ ಎಚ್ಎಸ್ ಮಂಜು, ಮಾಜಿ ಸದಸ್ಯ ಬಿಪಿ ಪ್ರಕಾಶ್, ಸೋಮಶೇಖರ್ ಕೆರಗೋಡು, ಜಿಟಿ ವೀರಪ್ಪ, ಅಪ್ಪಜಪ್ಪ, ಮಧು ಶೇಖರ್, ಎಂಎಸ್ ಅಭಿಲಾಷ್ ಸೇರಿದಂತೆ ವಾರ್ಡಿನ ಮುಖಂಡರುಗಳು ಹಾಜರಿದ್ದರು.
ಕ್ರಾಸು ತುಂಬ ಅಧ್ವಾನ ಆಗಿತ್ತು. ಈ ಒಂದು ರಸ್ತೆನ ರಿಪೇರಿ ಮಾಡಿಕೊಡ್ಬೇಕು ಅಂತ ಶಾಸಕರಲ್ಲಿ ತುಂಬ ಸರಿ ಮನವಿ ಮಾಡಿದ್ವಿ. ಅದಕ್ಕೆ ಸ್ಪಂದಿಸಿ ಒಂದು ಒಳ್ಳೆ ಸಿಸಿ ರಸ್ತೆಯನ್ನು ಮಾಡೋದಕ್ಕೆ ಇವತ್ತು ನಮ್ಮ ಶಾಸಕರು ಬಂದಿದ್ದಾರೆ ಮತ್ತು ಪೂಜೆಯನ್ನು ನೆರವೇರಿಸಿದ್ದಾರೆ. ಇಲ್ಲಿ ಆಗಮಿಸಿರ್ತಕ್ಕಂಥ ಇಲ್ಲಿ ಸ್ಥಳೀಯ ನಗರಸಭಾ ಸದಸ್ಯರಾದ ಶಿವಲಿಂಗು, ಮಾಜಿ ಈ ಒಂದು ಕೆಲಸ ಚೆನ್ನಾಗಿ ಆಗಲಿ ಮತ್ತು ಇದೇ ರೀತಿ ಅಭಿವೃದ್ಧಿ ಕಾರ್ಯಗಳು ಮಂಡ್ಯ ನಗರದಲ್ಲಿ ಮತ್ತು ಎಲ್ಲ ನಮ್ಮ ವಾರ್ಡ್ಗಳಲ್ಲೆಲ್ಲ ನಡೀಲಿ. ತುಂಬ ಅದರಲ್ಲೂ ಈ APMC ರಸ್ತೆ ತುಂಬ ಅಧ್ವಾನ ಆಗಿದೆ. ಆ APMC ರಸ್ತೆನ ದಯಮಾಡಿ ಕರೆಸಿ ಅವ್ರನ್ನ ಜೊತೆ ಚರ್ಚೆ ಮಾಡಿ. ಅದು ಮೊದಲೇ APMC ಅವರೇ ಮೇಂಟೆನೆನ್ಸ್ ಮಾಡ್ತಾ ಇದ್ದಿದ್ದು, ಈಗ ತುಂಬ ಅಧ್ವಾನ ಆಗೈತೆ. ಅದೊಂದು ರಸ್ತೆ ದಯಮಾಡಿ ಆದಷ್ಟು ಬೇಗ ಮಾಡಿಸ್ಕೊಡ್ಲಿ ಅಂತ ಹೇಳ್ಕೊಳ್ತಾ ಎಲ್ಲರೂ ಸಹಕರಿಸಿ.